ಶಿವನ ನೆನೆಯಿರೋ ಎಲ್ಲ ಹರನ ಭಜಿಸಿರೋ, ಶಿವನ ನೆನೆಯಿರೋ ಎಲ್ಲ ಹರನ ಭಜಿಸಿರೋ, ಭವದ ತಾಪವನ್ನು ತೊಡೆದು ಇಹದೊಳಗೆ ಬದುಕಿರೋ, ಭವದ ತಾಪವನ್ನು ತೊಡೆದು ಇಹದೊಳಗೆ ಬದುಕಿರೋ. ಶಿವನ ನೆನೆಯಿರೋ ಎಲ್ಲ ಹರನ ಭಜಿಸಿರೋ, ಭವದ ತಾಪವನ್ನು ತೊಡೆದು ಇಹದೊಳಗೆ ಬದುಕಿರೋ, ಭವದ ತಾಪವನ್ನು ತೊಡೆದು ಇಹದೊಳಗೆ ಬದುಕಿರೋ. ಭಕುತಿ ಭಾವದಲ್ಲಿ ಮಿಂದು ಮನವ ಗೆಲ್ಲಿರೋ, ಭಕುತಿ ಭಾವದಲ್ಲಿ ಮಿಂದು ಮನವ ಗೆಲ್ಲಿರೋ, ದೇವ ಕರುಣೆಯನ್ನು ಗೆದ್ದು ಉಸಿರಿನಲ್ಲಿ ಬೆಳಗಿರೋ. ಭಕುತಿ ಭಾವದಲ್ಲಿ ಮಿಂದು ಮನವ ಗೆಲ್ಲಿರೋ, ದೇವ ಕರುಣೆಯನ್ನು ಗೆದ್ದು ಉಸಿರಿನಲ್ಲಿ ಬೆಳಗಿರೋ. ಕಷ್ಟ ಕಾಲವಿದು ಮೌನವನು ಅಪ್ಪಿರೋ, ಕಷ್ಟ ಕಾಲವಿದು ಮೌನವನು ಅಪ್ಪಿರೋ, ಇಷ್ಟ ದಾಟುವ ವೇಳೆ ಎಚ್ಚೆತ್ತುಕೊಳ್ಳಿರೋ, ಇಷ್ಟ ದಾಟುವ ವೇಳೆ ಎಚ್ಚೆತ್ತುಕೊಳ್ಳಿರೋ. ಶಿವನ ನೆನೆಯಿರೋ ಎಲ್ಲ ಹರನ ಭಜಿಸಿರೋ, ಭವದ ತಾಪವನ್ನು ತೊಡೆದು ಇಹದೊಳಗೆ ಬದುಕಿರೋ, ಭವದ ತಾಪವನ್ನು ತೊಡೆದು ಇಹದೊಳಗೆ ಬದುಕಿರೋ. ಮಂತ್ರ ಪಠಣದಲ್ಲಿ ನೀವು ಸುಖವನುಣ್ಣಿರೋ, ಮಂತ್ರ ಪಠಣದಲ್ಲಿ ನೀವು ಸುಖವನುಣ್ಣಿರೋ, ತಿರುಗಿ ನೋಡದೆಯೇ ನಿತ್ಯ ಗುರಿಯತ್ತ ನಡೆಯಿರೋ. ಮಂತ್ರ ಪಠಣದಲ್ಲಿ ನೀವು ಸುಖವನುಣ್ಣಿರೋ, ತಿರುಗಿ ನೋಡದೆಯೇ ನಿತ್ಯ ಗುರಿಯತ್ತ ನಡೆಯಿರೋ. ಪಾಪ ಕಳೆಯುತ್ತ ದುರಿತಗಳ ತೊಳೆಯಿರೋ, ಪಾಪ ಕಳೆಯುತ್ತ ದುರಿತಗಳ ತೊಳೆಯಿರೋ, ಕಾಲ ಕಳೆದಂತೆ ಮುಂದೆ ಮತಿಯೊಳಗೆ ನಿಲ್ಲಿರೋ, ಕಾಲ ಕಳೆದಂತೆ ಮುಂದೆ ಮತಿಯೊಳಗೆ ನಿಲ್ಲಿರೋ. ಶಿವನ ನೆನೆಯಿರೋ ಎಲ್ಲ ಹರನ ಭಜಿಸಿರೋ, ಶಿವನ ನೆನೆಯಿರೋ ಎಲ್ಲ ಹರನ ಭಜಿಸಿರೋ, ಭವದ ತಾಪವನ್ನು ತೊಡೆದು ಇಹದೊಳಗೆ ಬದುಕಿರೋ, ಭವದ ತಾಪವನ್ನು ತೊಡೆದು ಇಹದೊಳಗೆ ಬದುಕಿರೋ, ಭವದ ತಾಪವನ್ನು ತೊಡೆದು ಇಹದೊಳಗೆ ಬದುಕಿರೋ.